ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ ನೋಡಿ, ನಿಮ್ಮಗಳ ಸಹಕಾರದಿಂದ, ನಿಮ್ಮಗಳ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋದ್ರಿಂದ, ನಮ್ಮ ವಿಡಿಯೋಗಳನ್ನು ನೋಡಿರೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಮ್ಮ ಚಾನಲ್ಲು ಇವತ್ತು ಒಂದು ಮಾನಿಟೇಷನ್ ಆಗಿದೆ ಸ್ನೇಹಿತರೆ. ಅದಕ್ಕೆಲ್ಲ ಕ್ರೆಡಿಟನ್ನು ನಾನು ನಮ್ಮ ವೀಕ್ಷಕರಿಗೆ, ನಿಮಗೆ ಕೊಡೋಕ್ಕೆ ಬಯಸ್ತೇನೆ. ಯಾಕೆಂತಂದರೆ ನಾವು ಮಾಡುವಂತಹ ವಿಡಿಯೋಗಳನ್ನು ನೀವು ನೋಡಿ ಲೈಕು ಕಮೆಂಟ್ ಮಾಡಿರೋದಕ್ಕೆ ಇವತ್ತು ನಮ್ಮ ಚಾನಲ್ಲು ಕೂಡ ಒಂದು ಮಾನಿಟೇಷನ್ ಆಗಿದೆ ಸ್ನೇಹಿತರೆ. ಅಂತಂದರೆ ನಾನು ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ನಾರ್ಮಲ್ಲಾಗಿ ವಿಡಿಯೋವನ್ನು ಹಾಕ್ತಾ ಇದ್ದೆ ಅಂತ ಅಂದರೆ, ನಾನು ಒಂದೊಂದು ವಿಡಿಯೋವನ್ನು ಮಾಡ್ತೀನಲ್ಲ ಹಾಕ್ತೀನಿ ಅಂತ ಈ ರೀತಿಯಾಗಿ ಮಾಡಿದ್ದೆ. ನಾನು ಇದ್ರನ್ನ ಯೂಟ್ಯೂಬ್ ಜರ್ನಿಯನ್ನು ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಿದೆ, ಯಾವ ರೀತಿಯಾಗಿ ಅನುಭವಗಳಾಯಿತು ಅನ್ನೋದನ್ನು ನಿಮ್ಮ ಮುಖಾಂತರ ಹಂಚ್ಕೊಳ್ತೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಯೂಟ್ಯೂಬನ್ನು ನಾನು ಫೇಸ್ಬುಕ್ಕಲ್ಲಿ ಮತ್ತೊಂದರಲ್ಲಿ ಎಲ್ಲ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೆ. ಮಾಡಿ ಹಾಕಂಥ ಸಂದರ್ಭದಲ್ಲಿ ನನ್ನ ತಮ್ಮ ಒಬ್ಬ, ನೋಡಿ ನೀನು ಫೇಸ್ಬುಕ್ಕಲ್ಲೆಲ್ಲ ಮಾತನಾಡ್ತೀಯಲ್ಲ, ಅದೇ ವಿಡಿಯೋಗಳನ್ನ ತಂದು ಯೂಟ್ಯೂಬಲ್ಲೂ ಕೂಡ ಅಪ್ಲೋಡ್ ಮಾಡು ಅಂತೇಳಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿಕೊಟ್ಟಿದ್ದೆ ನನ್ನ ತಮ್ಮ. ನಾನು ಅಯ್ಯೋ ಯಾವಾಗ ಇದರಲ್ಲಿ ಏನು ಅಪ್ಲೋಡ್ ಆಗ್ತದೆ, ಏನು ವೈರಲ್ ಆಗಲ್ಲ ಮತ್ತೊಂದು ಅಂತೇಳಿ ಯಾವ ಆವಾಗ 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 ಒಂದೊಂದು ವಿಡಿಯೋಗಳನ್ನ ಹಾಕೊಂಡ್ ಬರ್ತಾ ಇದ್ದೆ. ವಿಡಿಯೋಗಳನ್ನ ಗ್ರೋ ಆಗ್ತಾ ಇರಲ್ಲ ಅಂತಂದರೆ ಸುಮಾರು ಜನ ಸಬ್ಸ್ಕ್ರೈಬರು ಕೂಡ ಆಗಿರಲಿಲ್ಲ. ನನಗೆ ಗೊತ್ತಿರೋರಷ್ಟು ಜನ ಮಾತ್ರ ಸಬ್ಸ್ಕ್ರೈಬರ್ ಆಗಿದ್ರು. ಕೆಲವರು ನೋಡೋರು ಎರಡು ಮೂರು ಯೂಸು, ಹತ್ತು ಯೂಸು, ಮತ್ತು ಒಂದು ಐದಾರು ಜನ ಈ ಥರ ಯೂಸ್ಗಳು ಬರ್ತಾ ಇತ್ತು. ನಾನು ತಲೆ ಕೆಡಿಸ್ಕೊಂಡು ಹೋಗಕ್ಕೆ ಹೋಗಿರಲಿಲ್ಲ ಅಷ್ಟೊಂದು. ಆಮೇಲೆ ಬೇರೆ ಬೇರೆ ವಿಡಿಯೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಯಾಕೆ ಇವರವೆಲ್ಲ ಇಷ್ಟೊಂದು ವೈರಲ್ ಆಗ್ತದೆ, ನಾವು ಯಾಕೆ ಕ್ಲಿಕ್ ಮಾ ಆಗಬಾರ್ದು, ನಮ್ಮ ವಿಡಿಯೋಗಳು ಯಾಕೆ ವೈರಲ್ ಆಗಬಾರ್ದು ಅಂತೇಳಿ ಹಂಗೆ ಹಂಗೆ ವಿಡಿಯೋಗಳನ್ನು ಇತ್ತೀಚೆಗೆ ಈಗ ಒಂದು ವರ್ಷ ಬಿಫೋರ್, ಒಂದೂವರೆ ವರ್ಷ ಹಿಂದೆಗಡೆಯಿಂದ ಕೆಲವೊಂದು ಆಗಾಗ ವಿಡಿಯೋಗಳನ್ನು ಹಾಕೊಂಡ್ಬಂದೆ ಸ ಹಾಕೊಂಬಂದೆ ಸ್ನೇಹಿತರೆ. ಹಾಕೊಂಬಂದಂಥ ಟೈಮ್ನಲ್ಲಿ ಕೆಲವೊಂದು ವಿಡಿಯೋಗಳು ಒಂದೊಂದು ವೈರಲ್ ಆಯಿತು. ನಾನು ಒಂದು ವಿಡಿಯೋನ ಊರಲ್ಲಿ ಮಾಡಿದ್ದೆ ಅಂತ ಅಂದರೆ, ಹಳ್ಳಿಕಾರ ಎತ್ತುಗಳನ್ನು ಇಲ್ಲಿ ಬಾಗೇಶ್ವರ ಹತ್ರ ಬಿಳೆನಹಳ್ಳಿ ಅಂತ ಇದೆ, ಆ ಊರಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಹಳ್ಳಿಕಾರ ಹಸುಗಳನ್ನು ಸಾಕ್ತಾರೆ. ಅವ್ರದ್ದಾಗಿ ಒಂದು ವಿಡಿಯೋವನ್ನು ಮಾಡ್ಕೊಂಬಂದು ಹಾಕಿದ್ದೆ. ಅದು ಹಾಕಿದ್ದೆಲ್ಲ ಅದು ನಾನು ಅಪ್ಲೋಡ್ ಮಾಡಿ ಹಾಕಿದ್ದೆ, ನಲ್ವತ್ತು ನಿಮಿಷ ಇತ್ತು ಅದು. ಬಟ್ ನಾನು ಕಟ್ ಕಟ್ ಮಾಡಿ ಹಾಕ್ಬೇಕಾಯ್ತು. ಅಂದರೆ ಮಾಡಿ ಒಂಥರ ಅಟ್ರಾಕ್ಟಿವ್ ಆಗಿ ತಂಬ್ಲೈನು ಮತ್ತೊಂದು <clears throat> ಎಲ್ಲ ಮಾಡಿ ಹಾಕಿದರೆ ಚೆನ್ನಾಗಿ ಇನ್ನೂ ಓಡಿರೋದು. ಬಟ್ ನಾನು ತಂದ್ಬಿಟ್ಟು ಹಂಗೆ ವಿಡಿಯೋಗಳನ್ನ ಹಾಕ್ತೆ. ಅದು ಹಾಕ್ತಂದ ಸಂದರ್ಭದಲ್ಲಿ ಒಂದು ಎರಡು ಸಾವಿರದ ಏಳ್ನೂರು ಎರಡು ಸಾವಿರದ ಎಂಟುನೂರು ಯೂಸ್ ಹೋಗಿತ್ತು. ಅಂತಂದರೆ ನಾನು ನೋಡಿ ಇಷ್ಟೊಂದು ಓಡ್ ನೋಡಿದಾರಲ್ಲ ಅಂತ ನಾನು ಆ ವಿಡಿಯೋನೇ ನೋಡಿರಲಿಲ್ಲ ಅಪ್ಲೋಡ್ ಮಾಡಿದ್ರಿಂದ. ಆಮೇಲೆ ನೋಡಿದಾಗ ಓ ಪರವಾಗಿಲ್ಲ, ಜನಗಳು ನೋಡ್ತಾರೆ. ಆಗಿಂದ ಒಂದೊಂದೇ ಒಂದೊಂದೇ ವಿಡಿಯೋಗಳನ್ನ ಮಾಡ್ಕೊಂಬಂದೆ.
ಮಾಡ್ಕೊಂಡ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ಹದಿನೈದು ವ್ಯೂಸು, ಇಪ್ಪತ್ತು ಹಿಂಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆದ. ಏನೋ ಬೇಜಾರು ಮಾಡ್ಕೊಳ್ಳಿಲ್ಲ, ನಾನು ಹಾಕ ಹಾಕ್ಕೊಂಡೇ ಬಂದೆ ಸ್ನೇಹಿತರೆ. ಈಗ ಇದರಲ್ಲಿ ಯೂಟ್ಯೂಬಲ್ಲಿ ಅಂತಂದರೆ ಈ ತಂಬ್ಲೈನ್ ಮಾಡುವಂಥದ್ದು, ಎಡಿಟಿಂಗ್ ಮಾಡುವಂಥದ್ದು, ಮತ್ತೊಂದು ವಾಯ್ಸು ಬ್ಯಾಕ್ ಸೈಡ್ ವಾಯ್ಸ್ ಕೊಡುವಂಥದ್ದು ವಿಡಿಯೋಗಳಿಗೆ, ಈ ಯಾವುದನ್ನು ಕೂಡ ಪರಿಜ್ಞಾನ ಇಲ್ದಂಥ ನಮ್ಮ ಮನುಷ್ಯ ನಾನು ಅಂತಂದರೆ ಇದ್ರ ಬಗ್ಗೆ ಗಮನನೇ ಇರಲಿಲ್ಲ. ಎಡಿಟಿಂಗ್ ಹೆಂಗೆ ಮಾಡೋದು, ಈ ತಂಬ್ಲೈನ್ ಹೆಂಗೆ ಮಾಡೋದು ಎಲ್ಲನೂ ಕೂಡ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಯೂಟ್ಯೂಬಲ್ಲೇ ನೋಡಿ, ಎಲ್ಲ ಅಂಶಗಳು ಯೂಟ್ಯೂಬಲ್ಲೇ ಇರುತ್ತೆ. ಹಲವಾರು ಕಂಟೆಂಟ್ ಕ್ರಿಯೇಟರ್ಗಳು ಎಲ್ಲ ಕೂಡ ಇದನ್ನು ಯೂಟ್ಯೂಬಲ್ಲಿ ಹಾಕಿರ್ತಾರೆ. ಯಾವ ರೀತಿಯಾಗಿ ಆ ಯೂಟ್ಯೂಬ್ ಓಪನ್ ಮಾಡೋದು, ಯಾವ ರೀತಿಯಾಗಿ ಅದನ್ನು ಗ್ರೋ ಮಾಡೋದು ಯಾವ ಥರ ಅಂತ ಈ ರೀತಿಯಾಗಿ ಟಿಪ್ಸ್ಗಳನ್ನು ಹಲವಾರು ಜನ ಕೊಟ್ಟಿರ್ತಾರೆ. ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸರ್ಚ್ ಮಾಡಿ ಕೆಲವೊಬ್ಬರ ಹತ್ರ ಕೇಳಿಕೊಂಡೆ, ಕೆಲವೊಬ್ಬರ ಹತ್ರ <clears throat> ಇದು ಮಾಡಿಕೊಂಡೆ. ಆಮೇಲೆ ನಾಗರಾಜು ನಾಗರಾಜ್ ಕೊಟ್ಟೂರು ಅಂತ ಇದ್ದಾರೆ, ಅವರು ಹತ್ರ ನಾನು ಕೇಳಿದೆ ಈ ಥರ ಹಂಗೆ ಹಿಂಗೆ ಅಂತ. ಅವರು ರೆಗ್ಯುಲರ್ ಆಗಿ ವಿಡಿಯೋಗಳನ್ನ ಮಾಡಿ ಹಾಕ್ತಾಯಿರಿ, ಕಂಟೆಂಟ್ಗಳನ್ನ ಮಾಡ್ತಾಯಿರಿ, ಜನ ನೋಡ್ತಾರೆ, ಈ ರೀತಿಯಾಗಂತ ಟಿಪ್ಸ್ಗಳನ್ನು ಕೊಟ್ಟರು. ನಾನು ಕೂಡ ನೋಡ್ಕೊಂಡು ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಈ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ಕೊಂಡು ಬಂದೆ ಸ್ನೇಹಿತರೆ. ಮಾಡ್ಕೊಂಡ್ ಬಂದ ಸಂದ ಟೈಮ್ನಲ್ಲಿ ಕೆಲವೊಂದು ವಿಡಿಯೋಗಳು ವೈರಲ್ ಆಗ್ತಾ ವೈರಲ್ ಆಗ್ತಾ ಸ್ಟಾರ್ಟ್ ಆಯಿತು. ಹಾಗಾಗಿ ನಮ್ಮ ಚಾನಲ್ಲು ಕೂಡ ಮಾನಿಟೇಷನ್ ಆಯಿತು. ಅಂತಂದರೆ ನಾನು ಯೂಟ್ಯೂಬು ಓಪನ್ ಮಾಡೋರಿಗೆಲ್ಲ ಒಂದೇ ಹೇಳೋದು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಇಟ್ಕೊಂಡು ನೀವು ಯಾವ ಒಂದು ಒಂದು ಕ್ಯಾಟಗಿರಿಯಲ್ಲಿ ಅಂತಂದರೆ ಈ ನ್ಯೂಸ್ ಆಗಿರ್ಬೋದು, ಲಾಕ್ಸ್ ವಿಡಿಯೋ ಆಗಿರ್ಬೋದು, ಹಲವಾರು ವಿಷಯಗಳನ್ನ ನೀವು ಯಾವ್ದ್ರಲ್ಲಿ ಮಾಡ್ತೀರಾ ಅದರಲ್ಲೇ ಕಾನ್ಸಂಟ್ರೇಷನ್ ಮಾಡಿ ನೀವು ಯಾವ ಕೆಲಸವನ್ನು ಮಾಡ್ತೀರಾ ಆ ಕೆಲಸದಲ್ಲೇ ಒಂದು ಕಾನ್ಸಂಟ್ರೇಷನ್ ಮಾಡ್ಕೊಂಡು ವಿಡಿಯೋಗಳನ್ನ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಕೆಲವೊಂದು ವಿಡಿಯೋಗಳು ವೈರಲ್ ಆಗಿ ಅದರಲ್ಲಿ ನಿಮಗೆ ಸಬ್ಸ್ಕ್ರೈಬರು ಮತ್ತು ವಾಚ್ ಅವರ್ಸು ಎಲ್ಲರೂ ಕೂಡ ಕಂಪ್ಲೀಟ್ ಆಗ್ತಾರೆ. ನನಗೂ ಕೂಡ ಅಷ್ಟೊಂದು ಎಜುಕೇಷನ್ ಏನಿಲ್ಲ. ನಾನೇನು ಯೂಟ್ಯೂಬನ್ನು ಅಂತಂದರೆ ಈಗ ಕೆಲವೊಂದು ಇಂಗ್ಲೀಷನ್ನು ಲೈನ್ಸು ಓದೋಕ್ಕೆ ಬರಲ್ಲ. ಹಾಗೆ ನಾನು ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿಕೊಂಡು ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಂಡು ಹಲವಾರು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅದಕ್ಕೆ ಜನ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಇವತ್ತು ಈ ರೀತಿಯಾಗಿ ಒಂದು ಆಗಿದೆ. ಅವೆಲ್ಲ ಕ್ರೆಡಿಟ್ ನಿಮ್ಗನ್ನ ಕೊಡ್ತೇನೆ. ಹಾಗೆ ನನ್ನ ವೈಫನ್ನು ಕೂಡ ಅವರು ಒಂದು ಸ್ವಲ್ಪ ಎಜುಕೇಷನ್ ಮಾಡೋದ್ರಿಂದ ಭಾಳ ನನಗೆ ಯೂಸ್ಫುಲ್ ಆಯಿತು ಅಂತಂದರೆ ಯೂಟ್ಯೂಬಲ್ಲಿ ಈ ಮಾನಿಟೇಷನ್ ಮಾಡಲಿಕ್ಕೆ, ಮತ್ತು ಈ I D I D verification ಮಾಡೋದಕ್ಕೆ, ಮತ್ತೊಂದು ಎಲ್ಲದಕ್ಕೂ ಕೂಡ ಅವ್ರಿಗೆ ನಮ್ಗೆ ಭಾಳ ಸಪೋರ್ಟ್ವಾಗಿ ಸಪೋರ್ಟ್ವಾಗಿ ಮಾಡ್ತಾರೆ. ಅವೆಲ್ಲ ಮಾಡೋದ್ರಿಂದ ನಾನು ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಹಂಗೆ ಹಿಂಗೆ ಒಂದು ಸ್ವಲ್ಪ ಏನೋ ಒಂದು ಆಗ್ತಾ ಇದೆ. ಅದೆಲ್ಲ ಇದೇ ರೀತಿಯಾಗಿ ಕಂಟಿನ್ಯೂ ಆಗ ಆಗಲಿ ಅನ್ನೋದನ್ನು ನಾನು ಈ ಮುಖಾಂತರ ಕೇಳ್ಕೊಳ್ತಾ, ನಾನು ಒಬ್ಬ ದೊಡ್ಡ ಮಟ್ಟದಲ್ಲಿ ಅಂತಂದರೆ ಅಷ್ಟೊಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಏನು ಸಾಧನೆ ಮಾಡೋಕ್ಕಾಗಲ್ಲ. ಬಟ್ ನನಗೆ ಗೊತ್ತಿರೋಂಗೆ ಏನೋ ಒಂದು ತಳಮಟ್ಟದಲ್ಲಿ ಹೋಗಿ ಒಂದು ಒಂದು ಲೆವೆಲ್ಲಿಗೆ ಒಂದು ಯೂಟ್ಯೂಬರ್ ಆಗಬೇಕು ಅಂತೇಳಿ ಒಂದು ಭಾಳ ಆಸೆ ಇದೆ. ನೋಡೋಣ ಯಾವ ರೀತಿಯಾಗಿ ಮುಂದೆ ಬರುವಂಥ ವಿಡಿಯೋಗಳು, ಕಂಟೆಂಟ್ಗಳು ಯಾವ ರೀತಿಯಾಗಿ ಜನ ಇಷ್ಟಪಟ್ಟು ನಮ್ಮನ್ನು ಏನಾದರೂ ಕೂಡ ನಮಗೂ ಕೂಡ ಒಂದು ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿ ಸುಮಾರು ಜನ ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೊಂದು ಎಲ್ಲ ವೈರಲ್ ಮಾಡಿದ್ರು ಕೂಡ ನಾವು ಆ ಮಟ್ಟಕ್ಕೆ ಹೋಗ್ಬೋದು. ಬಟ್ ನಾವು ಈಗ ಎರಡು ತಿಂಗಳಿಗೆ ಹೋಗ್ತೀವಿ, ಮೂರು ತಿಂಗಳಿಗೆ ಹೋಗ್ತೀವಿ ಅಂತ ಹೇಳೋಕ್ಕಾಗಲ್ಲ ಯೂಟ್ಯೂಬಲ್ಲಿ. ಇದರಲ್ಲಿ ಆರು ತಿಂಗಳಾದರೂ ಆಗ್ಬೋದು, ವರ್ಷ ಆದರೂ ಆಗ್ಬೋದು, ಇಲ್ಲ ಎರಡು ವರ್ಷ ಆದರೂ ಆಗ್ಬೋದು. ಅಂತಂದರೆ ಕಾಯುವಂಥ ತಾಳ್ಮೆ ಇರಬೇಕು. ಯೂಟ್ಯೂಬ್ ಮಾಡಬೇಕು ಅಂತ ಅಂದರೆ ಸ್ವ ತಮಾಷೆ ಮಾತಲ್ಲ. ಈ ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ವಿಡಿಯೋವನ್ನು ಹಾಕಿದ್ರೆ ಕೆಲವೊಂದು ವೈರಲ್ ಆಗುತ್ತೆ, ಕೆಲವೊಂದು ವೈರಲ್ ಆಗಲ್ಲ. ಬಟ್ ಇದರಲ್ಲಿ ಯೂಟ್ಯೂಬಲ್ಲಿ ಯಾವಾಗ ವೈರಲ್ ಆಗುತ್ತೆ, ಯಾವಾಗ ಓಡಲ್ಲ ಅಂತ ಗೊತ್ತಾಗಲ್ಲ. ಒಟ್ಟಿಗೆ ನಾವು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡ್ಕೊಂಡು ಬತ್ತಲೇ ಇರಬೇಕು, ಅದನ್ನು ಅರ್ಧ ಪರ್ಧಕ್ಕೆ ನಿಲ್ಲಿಸ್ಬಾರ್ದು. ಮತ್ತು ನಾನು ಕೆಲವರು <clears throat> ಯೂಟ್ಯೂಬನ್ನು ಮಾಡಲಿಕ್ಕೆ ಕ್ಯಾಮ್ರಾ ಬೇಕು, ದೊಡ್ಡ ದೊಡ್ಡದು ಮತ್ತೊಂದು ಬೇಕು, ಅದೊಂದು ಬೇಕು, ಇದೊಂದು ಬೇಕು ಅಂತ ಏನೇನೋ ಹೇಳ್ತಾರೆ. ಕೆಲವು ನನ್ನಿರೋಂಥ ಮೊಬೈಲಲ್ಲೇ ನಾನು ಸ್ಯಾಮ್ಸಂಗ್ ಇದು ಯಾವುದು ವಿವೋ ಮೊಬೈಲಲ್ಲೇ ವಿಡಿಯೋಗಳನ್ನು ಮಾಡಿ ನಾನು ಇದರಲ್ಲಿ ಡ್ಯೂಟಿ ಮತ್ತೊಂದು ಎಲ್ಲ ಮಾಡೋದ್ರಲ್ಲಿ ಒಂದೇ ಫೋನಲ್ಲಿ, ಮತ್ತು ಎಡಿಟಿಂಗ್ ಮಾಡೋದು ಒಂದೇ ಫೋನಲ್ಲಿ, ವಿಡಿಯೋ ಮಾಡೋದು ಒಂದೇ ಫೋನು, ನನ್ನ ಹತ್ರ ಇನ್ನೊಂದು ಫೋನ್ ಇಲ್ಲ. ಹಾಗಾಗಿ ನಾನು ಇದರಲ್ಲೇ ಮಾಡ್ಕೊಂಬಂದೆ. ಯಾಕೆ ಅಂತಂದರೆ ನಾವು ಒಂದು ಯೂಟ್ಯೂಬರ ಕೆಲವೊಂದು ಟಿಪ್ಸ್ಗಳನ್ನು ಕೇಳಿಕೊಂಡೆ. ನಾವು ಫಸ್ಟಾಗೆ ಯೂಟ್ಯೂಬರ್ ಆಗ್ತೀವಿ ಅಂತೇಳಿ ಅದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳನ್ನು ತಂದು ಆ ಮೊಬೈಲು, ಕ್ಯಾಮ್ರಾ, ವೈರ್ಲೆಸ್ ಮೈಕು ಮತ್ತೊಂದು ಎಲ್ಲನೂ ತಂದು ತಂದು ಹಿಡ್ಕೊಂಡು ಮಾಡಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ವಿಡಿಯೋ ಕಂಟೆಂಟ್ ಚೆನ್ನಾಗಿತ್ತು ಅಂತಂದರೆ ಇವ್ಯಾವೂ ಬೇಕಾಗಲ್ಲ, ಇವ್ಯಾವೂ ಬೇಕಾಗಲ್ಲ. ನೀವು ಮಾಮೂಲಿ ಮಾ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿ, ಅದನ್ನು ಒಂದು ಸ್ವಲ್ಪ ನೀಟಾಗಿ ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ, ಎಲ್ಲ ಟೈಟ್ಲ್ ಟೈಲ್ಸ್ ಎಲ್ಲ ಟೈಲ್ಸ್ ಅಂತಂದರೆ ಬರುತ್ತಲ್ಲ ಅದೆಲ್ಲ ಹಾಕ್ಬಿಟ್ಟು ಮಾ ಹಾಕಿತ್ತಂತಂದರೆ ಯಾರು ಬೇಕಾದ್ರೂ ವಿಡಿಯೋವನ್ನು ನೋಡ್ತಾರೆ. ನಿಮ್ಮ ಮೊಬೈಲಲ್ಲೇ ವಿಡಿಯೋವನ್ನು ಮಾಡಿದ್ರೆ ಸಾಕು, ಇದಕ್ಕೆ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ಗಳನ್ನು ಏನು ಬೇಕಾಗಲ್ಲ. ಅಂತಂದರೆ ದೊಡ್ಡ ಮಟ್ಟದಲ್ಲಿ ನೀವು ಗ್ರೋ ಆಗ್ತಾ ಆಗ್ತಾ ಹೋದಂಥ ಸಂದರ್ಭದಲ್ಲಿ ಅವೆಲ್ಲನೂ ತಂದು ಹಿಡ್ಕೊಂಡ್ರೆ ಒಂದು ಅರ್ಥ ಇರುತ್ತೆ. ನಾವು ಮುಂಚೆನೇ ಅವೆಲ್ಲ ತಂದು ಹಿಡ್ಕೊಂಡು ನಾವು ಯೂಟ್ಯೂಬಲ್ಲಿ ಸಕ್ಸಸ್ಫುಲ್ ಆಗ್ತೀವಿ ಅನ್ನೋದು ಅದು ಸುಲಭ, ಅಷ್ಟೊಂದು ಸಮಂಜಸ ಅಲ್ಲ ನನ್ನ ಪ್ರಕಾರ. ಹಾಗಾಗಿ ಯಾರ್ಯಾರು ಯೂಟ್ಯೂಬನ್ನು ಓಪನ್ ಮಾಡ್ತೀರಾ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡಿ. ನಿಮಗೆ ಕಾಯುವಂಥ ತಾಳ್ಮೆ ಬೇಕು, ವಿಡಿಯೋಗಳನ್ನು ಮಾಡ್ಕೊಂಡು ಹೋಗ್ತಾ ಇರಿ, ಈ ರೀತಿಯಾಗಿ ಮಾಡಿ ಅನ್ನೋದನ್ನು ನನ್ನ ಅನುಭವದ ಪ್ರಕಾರ ನಾನು ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಹಾಗಾಗಿ ಮಾನಿಟೇಷನ್ ಆಗಿರೋದಕ್ಕೆ ನನಗೆ ಭಾಳ ಖುಷಿಯಾಗಿದೆ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಬೇಕು, ನಿಮಗೆ ಮುಟ್ಟಿಸ್ಬೇಕು, ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಬೇಕು ಅಂತೇಳಿ ನನಗೆ ಭಾಳ ಆಸೆ ಇದೆ. ನೋಡೋಣ ಯಾವ ರೀತಿಯಾಗಿ ನಮ್ಮ ಪ್ರೇಕ್ಷಕರು ಅದನ್ನು ಈಡೇರಿಸ್ತಾರೆ, ನೋಡೋಣ, ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ಕೂಡ ಈ ಮುಖಾಂತರ ಹೇಳ್ತಾ, ಮತ್ತು ನಾನು ಸುಮಾರು ವಿಡಿಯೋಗಳನ್ನ ನಾನು ಮಾಡಿದಂಥ ಸಂದರ್ಭದಲ್ಲಿ ಅಂತಂದರೆ ಇನ್ನೂ ಅಂತಂದರೆ ಅಷ್ಟೊಂದು ಈಗ ಕೆಲವೊಂದು ಪದೇ ಬಳಕೆಯನ್ನು ಕೂಡ ನಾವು ಮಾತನಾಡ್ಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ತಬೆ ದಬೆ ಅಂತಂದ್ರೆ ಬಿಕ್ಲಿಸ್ ಥರ ಆಯ್ತವೆ. ಅದು ಏನು ಮಾಡೋಕ್ಕಾಗ್ತದೆ ಅಂದಾಗ ಮಾತನಾಡ್ತಾ ಮಾತನಾಡ್ತಾ ಹೋದಂಥ ಸಂದರ್ಭದಲ್ಲಿ ಅದು ಹಂಗೆ ಕಂಟಿನ್ಯೂ ಆಗಿ ವಾಯ್ಸು ಚೆನ್ನಾಗಿ ಬರುತ್ತೆ. ಕೆಲವು ಕೆಲವೊಬ್ರು ಹೇಳ್ತಾರೆ, ನಮ್ಮ ಸ್ನೇಹಿತರುಗಳು ಕೂಡ ಹೇಳ್ತಾರೆ, ನೀನು ಇನ್ನೂ ಕೂಡ ಚೆನ್ನಾಗಿ ಗ್ರೋ ಆಗಬೇಕು, ಇನ್ನೂ ಚೆನ್ನಾಗಿ ಮಾತನಾಡೋದು ಕಲಿಬೇಕು, ಮತ್ತೊಂದು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ನಾನು ಅವ್ರಿಗೆಲ್ಲ ಹೇಳ್ತಾ ಇರ್ತೀನಿ, ನೋಡಪ್ಪ ನಾನೇನು ಜರ್ನಲಿಸಮ್ ಮಾಡಿ ಮತ್ತೊಂದು ಮಾಡಿ ಏನೋ ನಾನು ಈ ಫೀಲ್ಡಿಗೆ ಬಂದಿಲ್ಲ. ನಾನು ಓದಿರೋವಂಥ ಮಟ್ಟಕ್ಕೆ ಅಂತ ಅಂದರೆ ಅಷ್ಟೊಂದು ಎಜುಕೇಷನ್ ಏನಾದಿದ್ರು ಕೂಡ ಇನ್ನೂ ಜಾಸ್ತಿಯಾಗಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಬಟ್ ಏನು ಮಾಡ್ತಾರೆ, ಎಜುಕೇಷನ್ ಇಲ್ಲ. ಆವತ್ತಿನ ಕಾಲದಲ್ಲಿ ನಾನು ಎಜುಕೇಷನನ್ನು ಮಾಡಿದ್ರೆ ಇವತ್ತಿಗೆ ನನಗೆ ಭಾಳ ಒಂದು ಯೂಸ್ಫುಲ್ ಆಗೋದು ಇದ್ರದ್ದೆಲ್ಲ. ಬಟ್ ಏನು ಮಾಡ್ತೀರಾ, ಕಾಲ ಉರುಳು ಆದಮೇಲೆ ಅದನ್ನು ಮತ್ತೆ ಬರಲ್ಲ ಅನ್ನೋ ತಿಳ್ಕೊಂಡು ಈಗ ನನಗೆ ಗೊತ್ತಿರೋ ಒಂದು ಮಟ್ಟಕ್ಕೆ ಸಮಾಜದಲ್ಲಿ ಆಗು ಹೋಗುಗಳನ್ನು ತಿಳ್ಕೊಂಡು ಕೆಲವೊಂದು ನಾನು ತಿಳ್ಕೊಂಡು ಎಲ್ಲನೂ ಒಂದು ಸ್ವಲ್ಪ ನೋಡಿ ಅದನ್ನು ನಿಮಗೆ ಒಂದು ಮುಟ್ಟಿಸುವಂಥ ಒಂದು ಸಣ್ಣ ಒಂದು ಪ್ರಯತ್ನ ಮಾಡ್ತೀನಿ. ಸುಮಾರು ಜನ ಅಪ್ರಿಷಿಯೇಟ್ ಮಾಡ್ತಾರೆ, ಪರವಾಗಿಲ್ಲ ಚೆನ್ನಾಗಿ ಮಾಡ್ತೀಯ ಹಂಗೆ ಹಿಂಗೆ. ಇವರು ಸಪೋರ್ಟ್ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಎಂಕರೇಜ್ ಬರುತ್ತೆ. ಹಾಗಾಗಿ ವಿಡಿಯೋಗಳನ್ನು ಮಾಡೋವಂಥ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ಇಷ್ಟ ಆಗಿತ್ತು ನಮ್ಮ ಯೂಟ್ಯೂಬ್ ಚಾನಲ್ದು ಒಂದು ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ ಈ ವಿಡಿಯೋವನ್ನು ಎಲ್ಲರೂ ಕೂಡ ಲಾಸ್ಟ್ ತನಕ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.